ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನೀವು ಕೂಡ ಮೈ ತುಂಬಾ ಒಡವೆ ಆಗ್ತಾ ಇದ್ದೀರಾ, ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಯಾಕಂತ ಹೇಳಿದ್ರೆ ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ. ಮನೆಯಲ್ಲಿ ಎಲ್ಲರ ಹತ್ರನೂ ಚೆನ್ನಾಗಿದ್ದಂಥವ್ರು ದಿಢೀರ್ ಅಂತ ನಾಪತ್ತೆ ಆಗ್ತಾರೆ. ಆದ್ರೆ ಇಲ್ಲಿ ಬಂದಿರತಕ್ಕಂತ ಒಂದು ಸಣ್ಣ ಅನುಮಾನ ಏನಪ್ಪಾ ಅಂತ ಹೇಳಿದ್ರೆ, ಇವ್ರು ಊಟದ್ದು ತಟ್ಟೆ ಎಲ್ಲ ಹಾಲಲ್ಲೇ ಇದೆ, ಮನೇಲಿ ಯಾರು ಇರ್ಲಿಲ್ಲ.
ಹಾಲೇ ಇದೆ. ಮನೇಲಿ ಯಾರು ಇರ್ಲಿಲ್ಲ.
ಹಾ
ಹೋಗಿದೆ. ಅವತ್ತು ಸಿಕ್ಕಾಪಟ್ಟೆ ಮಳೆ.
ಹಾ ಹಾ
ಆಮೇಲೆ ಏನಂದ್ರೆ ಬೆಳಗ್ಗೆ ಬಂದು ನೋಡಿದ್ದಾರೆ, ನಮ್ಮ ಚಿಕ್ಕಮ್ಮ ಇಲ್ಲ.
ದಯವಿಟ್ಟು ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ವೆಂಕಟ ಲಕ್ಷ್ಮಮ್ಮ ಅಂತ. 52 ವರ್ಷ ವಯಸ್ಸು, ಬರೋಬ್ಬರಿ 15 ದಿನಗಳಾಗಿದೆ ಮನೆಯಿಂದ ಕಾಣೆಯಾಗಿ. ಆದ್ರೆ ಇಲ್ಲಿ ಬಂದಿರತಕ್ಕಂತ ಒಂದು ಸಣ್ಣ ಅನುಮಾನ ಏನಪ್ಪಾ ಅಂತ ಹೇಳಿದ್ರೆ, ಇವ್ರ ಮೈ ತುಂಬಾ ಒಡವೆ ಇತ್ತು. ಹಾಗಾಗಿ ಇವ್ರು ಎಲ್ಲೋಗಿದ್ದಾರೆ ಅಥವಾ ಯಾರಾದ್ರೂ ಕರ್ಕೊಂಡು ಹೋಗಿದಾರೆ ಅನ್ನೋ ಅನುಮಾನದಲ್ಲಿ ಇದ್ದಾರೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಬೇಡ ಬೇಡದಿರೋ ವಿಡಿಯೋಗಳನ್ನ ಲಕ್ಷಗಟ್ಟಲೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಮಾಡಿಸ್ತೀರಾ. ಅದ್ರ ಬದಲು ಇಂಥ ಒಂದು ವಿಡಿಯೋವನ್ನ ಪ್ರತಿಯೊಬ್ರು ಕೂಡ ನಿಮ್ಮ ಸ್ಟೇಟಸ್ಗೆ, ವಾಟ್ಸ್ಆಪ್ಗೆ ಅಥವಾ ನಿಮ್ಮ ಗ್ರೂಪ್ಗಳಿಗೆ ಶೇರ್ ಮಾಡೋದ್ರಿಂದ ಒಂದು ಮನೆಯ ಜ್ಯೋತಿನ ಹಚ್ಚಿದ್ದು ಪುಣ್ಯ ನಿಮಗ್ ಸಿಗುತ್ತೆ.
ಅಣ್ಣ, ಚಿಕ್ಕಮ್ಮ.
ಕರ್ನಾಟಕ ನಿಮ್ಗೆ ಚಿಕ್ಕಮ್ಮ ಆಗ್ಬೇಕು. ಎಷ್ಟು ದಿನ ಆಯ್ತು ಮಿಸ್ ಆಗಿ?
ಇಲ್ಲ, 14 ಡೇಸ್ ಆಯ್ತು
14 ಡೇಸ್ ಆಯ್ತು. ಸೊ ಈ ಇವ್ರು ಮನೇಲಿ ಏನಾದ್ರು ಜಗಳ ಗಿಗಳ ಆಡ್ಕೊಂಡಿದ್ರ?
ಸರ್. ಜಗಳ ಆ ಥರ ಏನು. ಆಮೇಲೆ ಮಳೆ ಬಂತು ಅಂದ್ಬಿಟ್ಟು ಮನೆ ಒಳಗೆ ಹೋಗಿದ್ದಾರೆ.
ಹಾ ಹಾ
ಮಳೆ ಹೋಯ್ತಾದ್ಮೇಲೆ ಊಟ ಎಲ್ಲ ಮಾಡಿದ್ದಾರೆ. ತಟ್ಟೆನೂ ಹಾಲಲ್ಲೇ ಇದೆ.
ಹಾ ಹಾ ಹಾ
ಅದಾದ್ಮೇಲೆ ಈಚೆಗೆ ತಟ್ಟೆನೂ ಕೈ ತೊಳೆದಿಲ್ಲ.
ಓ, ಅಂದ್ರೆ ಹಾ ಹಾ
ಸಿಕ್ಕಾಪಟ್ಟೆ ಮಳೆ. ಆಮೇಲೆ ಏನಂದ್ರೆ ಬೆಳಗ್ಗೆ ಬಂದು ನೋಡಿದ್ದಾರೆ, ನಮ್ಮ ಚಿಕ್ಕಮ್ಮ ಇಲ್ಲ.
ಹಾ ಹೌದು. ಕನ್ನಡಿಗರಿಗೆ ಏನ್ ಕೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲೇ ಇದ್ರು. ಎಲ್ಲ ವಿಡಿಯೋನ ಶೇರ್.